V News.
Raichur ಅಂಬೇಡ್ಕರ್, ವಾಲ್ಮೀಕಿ, ಕನಕ ಸೇರಿದಂತೆ ಅನೇಕ ಮಹನೀಯರ ಆಶಯಗಳು ಒಂದೇ ಆಗಿದ್ದವು. ಅಂಬೇಡ್ಕರ್ ಅವರು ಎಲ್ಲಾ ಜಾತಿ, ಸಮುದಾಯಗಳ ಜನಂಖ್ಯೆವಾರು ಜನ ಗಣತಿ ಆಗಬೇಕೆಂದು ಶೋಷಿತ ಸಮುದಾಯಗಳಿಗಾಗಿ ಶ್ರಮಿಸಿದರು. ಅದೇ ರೀತಿಯಲ್ಲಿ ಶೋಷಿತ ತಳಸಮುದಾಯಗಳು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ಮಾನವ ಬಂಧುತ್ವ ವೇದಿಕೆಯನ್ನು ಸ್ಥಾಪಿಸಿದ್ದಾರೆ ಎಂದು ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕರಾದ ಎ ಬಿ ರಾಮಚಂದ್ರಪ್ಪ ಅಭಿಪ್ರಾಯಪಟ್ಟರು. ಅವರು ಮಂಗಳವಾರ ದಂದು ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ್ದ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಹಾಗೂ ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ನಡೆದ ಜಿಲ್ಲಾ ಮತ್ತು ತಾಲ್ಲೂಕು ಸಮಿತಿಗಳ ಪದಾಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಬುದ್ಧ, ಬಸವ, ಅಂಬೇಡ್ಕರ್ರ ಆಶಯಗಳನ್ನು ಉಳಿಸುವ ಸಲುವಾಗಿ ಮಾನ್ಯ ಸತೀಶ ಜಾರಕಿಹೊಳಿ ಅವರು ಮಾನವ ಬಂಧುತ್ವ ವೇದಿಕೆಯನ್ನು ಸ್ಥಾಪಿಸಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಸಮುದಾಯಗಳು ಮುಂದೆ ಬರಲು ಜಾಗೃತಿ ಮೂಡಿಸಲು ಶ್ರಮಿಸುತ್ತಿದ್ದಾರೆ. ಮೌಢ್ಯದ ವಿರುದ್ಧ ಹೋರಾಡುವ ರಾಜಕಾರಣಿ ಅಂದರೆ ಅದು ಸತೀಶ ಜಾರಕಿಹೊಳಿ ಮಾತ್ರ. ವೈಜ್ಞಾನಿಕ ವೈಚಾರಿಕತೆಯನ್ನು ಮೂಡಿಸುವುದು, ಸಮುದಾಯಗಳನ್ನು ಒಟ್ಟುಗೂಡಿಸುವುದು, ಶೋಷಿತರ ಬಂಧುತ್ವವನ್ನು ಗಟ್ಟಿಗೊಳಿಸುವುದೇ ನಮ್ಮ ಬಂಧುತ್ವದ ಮೂಲ ಉದ್ದೇಶವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕ ಬಿ ಶಿವರಾಜ ಹರವಿ, ಪ್ರಜಾ ವಿಮೋಚನಾ ಸಮಿತಿ ಹಾಗೂ ಕಾನೂನು ಗೌರವ ಅಧ್ಯಕ್ಷ ಪರ್ಯಾಯ ವೇದಿಕೆ ಗೌರವ ಅಧ್ಯಕ್ಷ ಮಲ್ಲೇಶ್ ಹೆಚ್ ಬೆಂಗಳೂರು, ದಾವಣಗೆರೆ ವಿಭಾಗಿ ಸಂಚಾಲಕ ಶಿವಕುಮಾರ್ ಮಂಡಹಳ್ಳಿ, ಅಖಿಲ ಭಾರತ ವಾಲ್ಮೀಕಿ ಮಹಾಸಭಾ ಜಿಲ್ಲಾ ಅಧ್ಯಕ್ಷರಾದ ಶರಣಬಸವನಾಯಕ ಜಾನೇಕಲ್, ಕರ್ನಾಟಕ ಜನಶಕ್ತಿಯ ಮಾರೆಪ್ಪ ಹರವಿ, ಮಾನವ ಬಂಧುತ್ವ ವೇದಿಕೆ ಮಹಿಳಾ ಜಿಲ್ಲಾ ಸಂಚಾಲಕಿ ರಾಜೇಶ್ವರಿ ಪೂಜಾರಿ, ಎಂಆರ್ ಬೇರಿ, ಲಕ್ಷ್ಮಣ ಮಾಂಡಲಗೇರ, ಅಂಬಣ್ಣ ನಾಯಕ, ಶಿವಪ್ಪ ವಕೀಲರು, ತಿಮ್ಮಪ್ಪ ಮಲದಕಲ್, ಮಲ್ಲಿಕಾರ್ಜುನ ಚಿತ್ರನಾಳ, ರಂಗಪ್ಪ ಮಾಶಾಕ್ ಸಿರವಾರ ಸೇರಿದಂತೆ ವಿವಿಧ ತಾಲ್ಲೂಕಾ, ಹೋಬಳಿ ಗ್ರಾಮ ಸಂಚಾಲಕರು, ಸಮಿತಿಗಳ ಸದಸ್ಯರು, ಪದಾಧಿಕಾರಿಗಳು ಭಾಗವಹಿಸಿದ್ದರು.